சரியா. நான் மகுந்து ஸ்நானமான தேதி தலைவா படிதே ரிப்பேரி மாடுகளுக்கு நிர்வாகிகள் எயிட்

ಒಡ್ಲ ಐದ್ ಸಾವಿರ ಅಂದ್ರೆ ಯಾರು ಒಪ್ಪಲ್ಲ ಒಂದು ಫೋನ್ ಇಂದ 20000 ಅನ್ನದು ಇನ್ನೊಂದ್ ಫೋನ್ ಅಲ್ಲಿ 5000 ಕೊಡ್ಕೊಂಡು ಬಿಡೋ ಅಲ್ಲಲ್ಲ ಇಲ್ಲ ಇಷ್ಟ ಇಷ್ಟ ಒತ್ತಕ್ಕೆ ಬೆಲ್ಲ ಆ ಯರೂ ಹಾ ಅಡ ಬನ್ಕಲ್ ಅದು ಒಂದಿಕ್ಕೆ ಎರಡು ಆಬ್ದೇನೋ ಬನ್ನಿ ಸಾಲ ಈ ಮಕ್ಳಲ್ಲಾ ಅಯ್ಯೋ ನಂದಲ್ಲ ಹಾಗ ಇದು ನಾನು ಪ್ಲೇ ಪ್ಲೇಹೋಮ್ ನಡೆಸ್ತಾ ಇದ್ದೀನಿ ಪ್ಲೇಹೋಮ್ ಬನ್ನಿ ನಡಿ ಆ ನೀವೇನ ಅಲ್ಲ ರಿಪೇರಿ ಮಾಡೋರು ಹೌದು ರಿಪೇರಿ ಮಾಡು ಅಂತ ಹೇಳಿದ್ರೆ ಏನ್ ಕೈ ಬಿಡ್ತಾ ಇದೆಯಾ ಕೈ ಯಪ್ಪ ಯಪ್ಪ ಏನು ಹೊರದ ಅವಳು ನಾನು ಮುದು ಯಾಕ್ ಹುಡುಗಿ ಆ ಮಾಡ್ಕೋಳಪ್ಪ ಸೋರ್ತಾ ಇದೆ ಹೇಳಿ ಮುಚ್ಚಕ್ಕೆ ಬಂದಿದೀವಿ ನಲ್ಲಿ ಅಲ್ಲಿ ಇವನ ಪಲ್ಲಿ ಅಯ್ಯಪ್ಪ ಅಯ್ಯಪ್ಪ ಇಲ್ಲಿ ನ ಮೇಲೆ ಕಣ್ಣ ಹಾಕಿದ್ರೆ ಇರೋದಲ್ಲ ಉದ್ರಿಸ್ ಬಿಡ್ತಿನ ಮಗ್ನೆ ಆ

i nice. 아이 ಈ ಕಡೆ ಅಮ್ಮ ಕರ್ಕೊಂಡೋಗ ನಾನು ಬಾತ್ರೂಮ್ ಹಾಳು ಮಾಡ್ಬಿಟ್ಟು ನಾನು ಕಾಲ ಗೋಡೆ ಕಂಡಿಸ್ಬಿಟ್ರಲ್ಲೇ ಬಿದೇ ಬಾತ್ರೂಮ್ ವಿದ್ಯೆ ವೆಲ್ಕಮ್ ಟು ಮೈ ಟೈಟಾನಿಕ್ ಶಿಫ್ಟ್

ನಿಮ್ಮನ್ನ ಕೋರ್ಟ್ ಅಲ್ಲಿ ವಿಚಾರಿಸ್ಕೋತೀನಿ ಮೂವತ್ ಇದೆ ತಗೊಳ್ಳಿ ಹೊಸ ಬಿಸ್ನೆಸ್ ಶುರು ಮಾಡಿ ರಮ್ಯಾ ಇಲ್ಲಿದ್ದಾಳೆ ಅವಳು ನೀ ಎತ್ತಾಕೊಂಡ್ ಬಾ ನಾಳೆನೇ ಅವಳನ್ನ ಮದುವೆ ಮಾಡ್ಕೊಂಡ್ಬಿಡ್ತೀನಿ ಸ್ವಲ್ಪ ಫೋನ್ ಇಟ್ಕೊ ಹಸು ಹಾಕಿದೆ ಬಿಸ್ಕೆಟ್ ತಿನ್ ಮಾತಾಡ್ತೀನಿ ಎಕ್ಸ್ಕ್ಯೂಸ್ ಮೀ ನಾನು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಏಯ್ ಬಿಸಾಕುವ ಬಿಸ್ಕೆಟ್ ನಾಳದ್ ಯಾವತ್ತು ತಿಂತಾನೆ ಇರ್ತೀಯ ನನಗ್ ಬೇಕಾದ್ರು ಬೈ ಈ ಬಿಸ್ಕೆಟ್ ಗೆನಾದ್ರು ನೀನ್ ಬೈದ್ಯೋ ನನಗ್ ಕಂಪ್ಲೀಟ್ ಮೂಡ್ ಆಫ್ ಆಗ್ಬಿಡುತ್ತೆ ರಮ್ಯಾ ಸಿಕ್ಕಿದಳಂತೆ ನೀನೇ ಫೋನ್ ಅಲ್ಲಿ ಮಾತಾಡತ ಅವ್ಳ ಒದ್ದು ಹೇಳ್ಕೊಂಡ್ ಬಾ

ಜಲ್ದ ಕು ಮಾಡಿ ರೈಟ್ ಅವ್ರು ಹಿಂದೆನೇ ಹೋಗಿ ಜಲ್ದಿ ಜಲ್ದಿಗ ಈಗ ತಪ್ಪಿಸ್ಕೊಂಡು ಹೋಗ್ತೀಯ ಎಲ್ಲಿ ಹೋಗ್ತೀಯ ಬಿಡ್ತೀವ ನೀನು ಹೋಗೆಯಾ ಪ್ರೀ ಈ ಕಡೆ ಎಲ್ರಿಗೂ ಹೋಗ್ತಿದಿರಿ ಎಲ್ಲಿಗ್ರೀ ಕರ್ಕೊಂಡು ಹೋಗ್ತಿದ್ದೀರಾ ಯಾರು ನೀವು ಯಾರು ಯಾರು ಇಲ್ಲ ಇಲ್ಲ